ಅರ್ಜುನ ಆನೆನ ಕಾಟೇರ ಸಿನಿಮಾದಲ್ಲಿ ತೋರಿಸಿದಾರ ಅಂತ. ಖಂಡಿತ ತೋರಿಸಿದ್ದಾರೆ. ಬರೀ ತೋರ್ಸೋದು ಮಾತ್ರ ಅಲ್ಲ, ಕಾಟೇರ ಸಿನಿಮಾನ ನಮ್ಮ ಕನ್ನಡದ ಕಂದ ಅರ್ಜುನನಿಗೆ ಸಮರ್ಪಣೆ ಮಾಡಿದ್ದಾರೆ. ಅದನ್ನ ನಾನು ಹೇಳೋದ್ಕಿಂತ ನೀವೇ ಒಂದ್ಸಲ ನೋಡ್ಬಿಡಿ. ಚಾಲೆಂಜಿಂಗ್ ಸ್ಟಾರ್ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅವ್ರು ಎಷ್ಟು ಪ್ರಾಣಿ ಪ್ರಿಯರು, ರೈತರನ್ನ ಎಷ್ಟು ಇಷ್ಟಪಡ್ತಾರೆ, ರೈತರ ಸಮಸ್ಯೆಗೆ ಎಷ್ಟು ಬೇಗ ಸ್ಪಂದಿಸ್ತಾರೆ ಅಂತ.
ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಅದಕ್ಕೆ ಅಲ್ವಾ ಗುರು ಡಿ ಬಾಸ್ ಅವ್ರನ್ನ ಕೃಷಿ ಇಲಾಖೆಯ ರಾಯಭಾರಿಯಾಗಿ ಮಾಡಿರೋದು. ಮತ್ತೆ ಶಿವಣ್ಣನ KMF ರಾಯಭಾರಿಯನ್ನಾಗಿ ಮಾಡಿರೋದು. ಹಾಗೆ ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಿರ್ತಾರೋ ಅವ್ರಿಗೆಲ್ಲ ಒಂದು ಕ್ವಶನು. ಇವಾಗ ನೆಕ್ಸ್ಟು ಕಾಟೇರ ಮೂವಿ. ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಕಾಟೇರ ಮೂವಿ ಇಡೀ ರಾಜ್ಯದಲ್ಲೇ ಸಂಚಲನ ಮಾಡೋದಲ್ಲದೆ ಹೊರ ದೇಶದಲ್ಲೂ ತನ್ನ ಸಂಚಲನವನ್ನ ಸ್ಟಾರ್ಟ್ ಮಾಡಿದೆ. ಅದ್ಭುತ ಪ್ರದರ್ಶನವನ್ನ ಕಾಣ್ತಿದೆ, ಅದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಈ ಕಾಟೇರ ಸಿನಿಮಾದಲ್ಲಿ ನನಗೆ ತುಂಬಾ ಖುಷಿಯಾಗಿದ್ದ ವಿಷಯ ಏನಂದ್ರೆ, ರೈತರೆಲ್ಲ ಹಸಿರು ಶಾಲು ಹಾಕೊಂಡು ಒಟ್ಟಾಗಿ ಅಣ್ಣ ತಮ್ಮದಿರ್ತಾರ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡೋದ್ರ ಜೊತೆಗೆ ತಮ್ಮ ಹಳೆ ನೆನಪುಗಳನ್ನ ಮೆಲುಕು ಹಾಕೋದಿದೆಯಲ್ಲ, ತುಂಬಾ ಕಷ್ಟ, ಹಾಗೆ ತುಂಬಾ ರೇರ್ ಕೂಡ ಈ ತರ ಆಗೋದು.
ನಮ್ಮ ದರ್ಶನ್ ತೂಗುದೀಪ್ ರವರು ಇವತ್ತು ದೇವರಾಗ್ ಕಂಡಿದ್ದಾರೆ. ನಮ್ಗೆ ಸಮಾಜದಲ್ಲಿ ಏನೇನು ಅನಿಷ್ಟಗಳಿತ್ತೋ ಆ ಅನಿಷ್ಟಗಳನ್ನೆಲ್ಲ ತೊಡೆದು ಹಾಕುವಂತ ಒಂದು ಸಂದೇಶವನ್ನ ಈ ಒಂದು ಸಿನಿಮಾದಲ್ಲಿ ಬಹಳ ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ.
ಸ್ವಲ್ಪ ಮಟ್ಟಕ್ಕೂ ಸಹ ಬೇಜಾರಾಗೋ ರೀತಿಯಲ್ಲಿ ಈ ವ್ಯವಸ್ಥೆ ಎಲ್ಲೆಲ್ಲಿ ತಪ್ಪುಗಳಾಗಿದೆ, ಲೋಪಗಳಾಗಿದೆ, ಇದನ್ನ ತುಂಬಾ ಅದ್ಭುತವಾಗಿ ತೋರಿಸ್ಕೊಟ್ಟಿದ್ದಾರೆ.
ರೈತರಿಗೆ ಬಹಳ ಒಳ್ಳೆ ಮೆಸೇಜ್ ಇದೆ.
ಇದೊಂದು ಅದ್ಭುತವಾದ ಚಿತ್ರ. ವಿಭಿನ್ನ ಶೈಲಿಯಲ್ಲಿ ದರ್ಶನ್ ರವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಈ ಪಿಕ್ಚರು ಶತದಿನೋತ್ಸವ ಆಚರಿಸಲಿ ಅಥವಾ ಒಂದು ವರ್ಷನೇ ನಡೀಲಿ ಅಂತ ರೈತರ ಪರವಾಗಿ ಕೇಳ್ತಾ ಇದ್ದೀವಿ. ನಮಸ್ತೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ತೂಗುದೀಪ ದರ್ಶನ್ ರವರಿಗೆ.
ಹಿಂದೆ ಅಣ್ಣೋರಿದ್ದಾಗ ಈ ಥರ ಆಗ್ತಿತ್ತು, ಜನ ಈ ಥರ ನೋಡೋರು ಅಂತ ಕೇಳಿದ್ದು, ಬಟ್ ನೋಡಿರ್ಲಿಲ್ಲ. ಆದರೆ ಕಾಟೇರ ಮೂವಿಯಿಂದ ಅದನ್ನು ನೋಡೋ ಭಾಗ್ಯ ಸಿಕ್ತು. ಈ ಕಾಟೇರ ಮೂವಿ ಬಗ್ಗೆ ನಾನು ಏನಕ್ಕೆ ಇವಾಗ ಮಾತಾಡಿದೆ ಅಂದ್ರೆ, ನನ್ನ ಪ್ರೀವಿಯಸ್ ವಿಡಿಯೋಗಳಲ್ಲಿ ಕೆಲವರು ತುಂಬಾನೇ ಕಮೆಂಟ್ ಮಾಡ್ತಿದ್ರು. ಕಾಟೇರ ಮೂವಿನ ನಿಜವಾಗ್ಲೂ ನೋಡಿ ಕಮೆಂಟ್ ಮಾಡ್ತಿದ್ರು ಇಲ್ಲ ಹಾಗೆ ಸುಮ್ಮನೆ ಕಮೆಂಟ್ ಮಾಡ್ತಿದ್ರು ಗೊತ್ತಿಲ್ಲ, ಅಥವಾ ಕರೆಕ್ಟಾಗಿ ಅಬ್ಸರ್ವ್ ಮಾಡಿಲ್ಲ ಅನ್ಸುತ್ತೆ. ಏನಂದ್ರೆ ಅರ್ಜುನ ಆನೆನ ಕಾಟೇರ ಸಿನಿಮಾದಲ್ಲಿ ತೋರಿಸಿದಾರ ಅಂತ. ಖಂಡಿತ ತೋರಿಸಿದ್ದಾರೆ. ಬರೀ ತೋರ್ಸೋದ್ ಮಾತ್ರ ಅಲ್ಲ, ಕಾಟೇರ ಸಿನಿಮಾನ ನಮ್ಮ ಕನ್ನಡದ ಕಂದ ಅರ್ಜುನನಿಗೆ ಸಮರ್ಪಣೆ ಮಾಡಿದ್ದಾರೆ.
ಅದನ್ನ ನಾನು ಹೇಳೋದ್ಕಿಂತ ನೀವೇ ಒಂದ್ಸಲ ನೋಡ್ಬಿಡಿ. ನೋಡಿದ್ರಲ್ವಾ, ಇವಾಗ ಡೌಟ್ ಕ್ಲಿಯರ್ ಆಯ್ತು ಅನ್ಸುತ್ತೆ. ಹಾಗೆ ಚಾಲೆಂಜಿಂಗ್ ಸ್ಟಾರ್ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಅವ್ರು ಎಷ್ಟು ಪ್ರಾಣಿ ಪ್ರಿಯರು, ರೈತರನ್ನ ಎಷ್ಟು ಇಷ್ಟಪಡ್ತಾರೆ, ರೈತರ ಸಮಸ್ಯೆಗೆ ಎಷ್ಟು ಬೇಗ ಸ್ಪಂದಿಸ್ತಾರೆ ಅಂತ.
ಅನ್ನನ ದ್ಯಾವ್ರು ಅಂತಾರೆ, ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಅದಕ್ಕೆ ಅಲ್ವಾ ಗುರು ಡಿ ಬಾಸ್ ಅವ್ರನ್ನ ಕೃಷಿ ಇಲಾಖೆಯ ರಾಯಭಾರಿಯಾಗಿ ಮಾಡಿರೋದು. ಮತ್ತೆ ಶಿವಣ್ಣನ KMF ರಾಯಭಾರಿಯನ್ನಾಗಿ ಮಾಡಿರೋದು. ಹಾಗೆ ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಿರ್ತೀರೋ ಅವ್ರಿಗೆಲ್ಲ ಒಂದು ಕ್ವಶನ್ನು, ಡಾಲಿ ಧನಂಜಯ್ ಅವ್ರನ್ನ ಇತ್ತೀಚೆಗೆ ಒಂದು ಇಲಾಖೆಗೆ ರಾಯಭಾರಿಯಾಗಿ ಮಾಡ್ತಾರೆ, ಅದು ಯಾವ ಇಲಾಖೆ ಅಂತ ಕಮೆಂಟ್ ಮಾಡಿ. ನೋಡಿ, ನಮ್ಮ ಕನ್ನಡದ ಎಲ್ಲ ನಟರು ಅವರವರ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ, ಬಿಟ್ರೆ ಅವರೆಲ್ಲ ಚೆನ್ನಾಗೇ ಇದ್ದಾರೆ. ದಯವಿಟ್ಟು ನಾನು ಅವ್ರ ಫ್ಯಾನು ಇವ್ರ ಫ್ಯಾನ್ ಅಂತ ಹೇಳ್ಕೊಂಡು ಇನ್ನೊಬ್ಬ ಹೀರೋ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಕೆಟ್ಟದಾಗಿ ಕಮೆಂಟ್ ಮಾಡೋದನ್ನ ಬಿಟ್ಟು ಎಲ್ಲ ನಮ್ಮ ಕನ್ನಡದ ಸಿನಿಮಾಗಳನ್ನ ನೋಡಿ ಬೆಳೆಸಿ ಅಂತ ಹೇಳ್ತಾ, ಕೊನೆಯದಾಗಿ ಒಂದು ಪುಟ್ಟ ಮಾತು, ಎಲ್ರಿಗೂ ಒಳ್ಳೆಯದನ್ನ ಬಯಸಿ, ನಿಮಗೂ ಒಳ್ಳೇದೇ ಆಗುತ್ತೆ. ಇಷ್ಟಾದ್ರೂ ನಮಗೆ ಕೆಟ್ಟದಾಗ್ತಿದೆ, ಕೆಟ್ಟದನ್ನ ಬಯಸ್ತಾ ಇದ್ದಾರೆ ಅಂದ್ರೆ ಅಂಥವ್ರನ್ನ ರಾಯರಿಗೆ ಬಿಟ್ಬಿಡಿ, ರಾಯರಿದ್ದಾರೆ. ನಾನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಲ್ಲ, ಯಾಕಂದ್ರೆ ವಿಡಿಯೋ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೋತೀರಾ. ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಗುರುದೇವ.